ಏ ಬೇಡ ಬೇಡ ಬೇಡ.
ಇದು ಅದರ ಮೊಟ್ಟೆ.
ಮೊಟ್ಟೆಯಾ?
ಬಂಗಡೆಕಾಯಿನ ಜೆಂಜಿಕಾಯಿನ.
Hi, good morning. ಇದು ಡೇ 2. ನಾವು ಬೆಳಗ್ಗೆ 4 ಗಂಟೆಗೆ ಎದ್ಬಿಟ್ಟು ಉಡುಪಿಯಿಂದ ಒಂದು 8 ಕಿಲೋಮೀಟರ್ ಡಿಸ್ಟೆನ್ಸಲ್ಲಿದೆ mattu beach ಅಂತ, ಅಲ್ಲಿಗೆ ಬಂದಿದ್ದೀವಿ ಸನ್ರೈಸ್ ನೋಡೋಣ ಅಂತ. ಸನ್ರೈಸ್ ಅನ್ನೋದಕ್ಕಿಂತ ಬೆಳಗ್ಗೆ ಬೆಳಗ್ಗೆನೆ ವ್ಯೂ ಚೆನ್ನಾಗಿರುತ್ತೆ ಬೀಚಲ್ಲಿ ಅಂತ ಅಂದ್ಬಿಟ್ಟು.
ಆ್ಯಂಡ್ ಇದು ನೋ ಕ್ರೌಡೆಡ್ ಬೀಚ್, ಇದು ಕ್ರೌಡ್ ಕಮ್ಮಿ,
ಯಾರೂ ಇಲ್ಲ. ಅಲೆಗಳಂತೂ ಸಖತ್ತು ದೊಡ್ಡವಿದ್ದಾವೆ, ತೋರಿಸ್ತೀವಿ ನೋಡಿ.
This is how sea shore says good morning ಅಂತ. ಹತ್ರದಿಂದ ತೆಗಿಬೇಕು. ಸಖತ್ ಪೀಸ್ಫುಲ್ ಆಗಿದ್ರು ಸೌಂಡ್ ಜಾಸ್ತಿ ಇದೆ ಅಲೆಗಳದ್ದು. ಆ್ಯಂಡ್ ಮೈನ್ಲಿ ಏನು ಅಂತಂತಂದರೆ ಇಲ್ಲಿ ಕಂಪ್ಲೀಟಾಗಿ ಯಾರ್ಯಾರೂ ಇಲ್ಲ, ನಾವಿಬ್ಬರು ಬಿಟ್ಟರೆ ಇನ್ನೊಬ್ಬರು ಇಲ್ಲ. That is what ಒಂಥರ ರಿಯಲ್ ಎಂಜಾಯ್ಮೆಂಟ್ ಅಂತ ಅನ್ಬೋದು. ಡೇ ಟೈಮ್ನಲ್ಲೂ ಜನ ಭಾಳ ಕಡಿಮೆ ಇರ್ತಾರೆ ಈ ಬೀಚಲ್ಲಿ.
Welcome back to our channel VISA Vloggers. ನಮ್ಗೆ ಈ ಪ್ಲೇಸ್ ಎಷ್ಟು ಇಷ್ಟ ಆಯಿತು ಅಂದರೆ ನಾವು ಮಾರ್ನಿಂಗ್ ಎದ್ದು ಬಂದಿದ್ದಕ್ಕೂ ಸಾರ್ಥಕ ಆಯ್ತಪ್ಪ ಅನಿಸ್ಬಿಡ್ತು. ಸಮುದ್ರನೇ ಒಂದು ಪ್ರಪಂಚ ಅಂದರೆ ಸಮುದ್ರದ ದಡದಲ್ಲಿ ಇನ್ನೊಂದು ಪ್ರಪಂಚ ಇತ್ತು. ಈ ರೀತಿ ಹೋಲ್ಸ್ ಇತ್ತು ಅಲ್ಲಲ್ಲಿ. ನಾವು ನೋಡಿದ್ರೆ ಅದರೊಳಗಡೆ ಏಡಿಗಳಿತ್ತು. ಏನಂದರೆ ಈ ಹೋಲ್ಸಲ್ಲಿ ಒಂದು ಏಡಿ ಮಾತ್ರ ಇರುತ್ತೆ, ಅದ್ರ ಮನೆಗೆ ಇನ್ನೊಂದು ಏಡಿ ಬಂದರೆ ಅದನ್ನು ಈಚೆ ಹಾಕ್ಬಿಡುತ್ತೆ. ಅದೇ ಥರ ಅಲೆಗಳ ಜೊತೆಗೆ ಸುಮಾರಷ್ಟು ಒಂದು ಇರುವೆ ಗಾತ್ರದಷ್ಟು ಇಂದ ಸ್ವಲ್ಪ ದೊಡ್ಡದ್ರ ತನಕ ಮರಿ ಏಡಿಗಳು ಅಲೆ ಜೊತೆಗೆ ಬಂದುಬಿಟ್ಟು ವಾಪಸ್ ಹೋಗ್ತಾ ಇರುತ್ತೆ. ಅದನ್ನು ತಿನ್ನಲಿಕ್ಕೆ ಒಂದು ಪಕ್ಷಿ ಅಲೆ ಹೆಂಗೆ ಬರುತ್ತೋ ಹಂಗೆ ಬರೋದು, ಅಲೆ ಹಿಂದಕ್ಕೆ ಹೋದ ತಕ್ಷಣವೇ ಅದ್ರ ಹಿಂದೆ ಓಡೋಗೋದು, ಆ ಥರ ಮಾಡ್ತಾಯಿತ್ತು. ನಮ್ಗೆ ಅದ್ರ ಲಾಜಿಕ್ ಗೊತ್ತಾಗಲಿಲ್ಲ. ಹತ್ರ ಹೋಗಿ ನೋಡಿದಾಗ ಆ ಮರಿ ಏಡಿಗಳನ್ನ, ಅಲೆ ಜೊತೆಗೆ ಬರೋ ಮರಿ ಏಡಿಗಳನ್ನ ತಿನ್ನೋದಕ್ಕೆ ಅದು ಆ ಥರ ಆಟ ಆಡುತ್ತೆ ಅಂತ ಗೊತ್ತಾಯಿತು. ಇನ್ನು 4 ಗಂಟೆಗೇ ಇಲ್ಲಿನ ಫಿಶರ್ಮೆನ್ಸ್ ಎಲ್ಲ ಸಮುದ್ರಕ್ಕೆ ಹೋಗಿರ್ತಾರಂತೆ ಬೋಟ್ ತಗೊಂಡು. ನಾವು ಯಾವಾಗ 5:45 6 ಗಂಟೆ ಅಷ್ಟರಲ್ಲಿ ಹೋದ್ವಲ್ಲ, ಆವಾಗ ಅಲ್ಲಲ್ಲಲ್ಲಿ ಚಿಕ್ಕದಾಗಿ ಬೋಟ್ಗಳು ಕಾಣಿಸ್ತಾ ಇತ್ತು. ಟೈಮ್ ಆಗ್ತಾ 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 ಬೋಟ್ಗಳು ದಡಕ್ಕೆ ಬರೋಕ್ಕೆ ಸ್ಟಾರ್ಟ್ ಆಯಿತು. ಆವಾಗಲೇ ನಮಗೆ ಗೊತ್ತಾಗಿದ್ದು, ಓ ಇವು ಬೋಟ್ಗಳು ಅಂತಂದ್ಬಿಟ್ಟು. ಬೆಳಕಾಗ್ತಾ ಆಗ್ತಾ ಒಂದೊಂದು ಬೋಟನ್ನೇ ಈಚೆ ಬರೋಕ್ಕೆ ಸ್ಟಾರ್ಟ್ ಆಯಿತು. ನಾವು ಅವ್ರನ್ನ ಮಾತಾಡ್ಸ್ತಾ ಮಾತಾಡ್ಸ್ತಾ ಕೇಳಿದ್ವಿ, ಅಷ್ಟು ಬೇಗ ಹೋಗೋದೇನಿದೆ ಅಂದರೆ ಮಾರ್ನಿಂಗ್ ಟೈಮಲ್ಲಿ ಹೋಗ್ಬೋದಲ್ಲ ಅಂತ. ಅವ್ರು ಹೇಳಿದ್ರು ಮೆಡಿಸಿನಲ್ ಮೀನುಗಳು ಕತ್ಲ ಆದಮೇಲೆ ಮೇಲ್ ಬರುತ್ತೆ. ಅಂದರೆ ಸಮುದ್ರದ ಆಳದಲ್ಲಿರೋ ಮೀನುಗಳು ಸಮುದ್ರದ ಮೇಲ್ಮಟ್ಟಕ್ಕೆ ಬರುತ್ತೆ. ಆವಾಗ ನಾವು ಈಸಿಯಾಗಿ ಫಿಶಿಂಗ್ ಮಾಡ್ಬೋದು ಅಂತಂದು. ಅದಕ್ಕೋಸ್ಕರನೇ ಅವರು ಆಲ್ಮೋಸ್ಟ್ 3 ಗಂಟೆಯಿಂದನೂ ಫಿಶಿಂಗ್ಗೆ ಹೋಗ್ತಾರೆ. ಮಧ್ಯದಲ್ಲಿ, ಸಮುದ್ರದ ಮಧ್ಯದಿಂದ ಹಿಡಿದು ಅವನ್ನೆಲ್ಲ ಮೀನುಗಳನ್ನ ಕಲೆಕ್ಟ್ ಮಾಡಿಕೊಂಡು ದಡಕ್ಕೆ ಬರ್ತಾರಂತೆ.
ಇದು ನಮ್ಮ ಜನ ಇಲ್ಲದೆ ಇರ್ತಕ್ಕಂಥ ಬೀಚ್. ಈ ಥರ ಯಾರು ಇಲ್ಲದೆ ಇರೋ ಬೀಚಲ್ಲಿ ಬ್ಯಾಕ್ ಸೈಡ್ ನೀವು ಸೀನ್ರಿ ನೋಡಿ ಹೆಂಗಿದೆ.
ಇನ್ನು ಬೆಳಕಾಗ್ತಾ ಆಗ್ತಾ ಈ ನಾಯಿಗಳು ಸಹ ಸಮುದ್ರದ ದಡಕ್ಕೆ ಬಂದ್ವು. ಏನು ಮಾಡ್ತವೆ ಅಂದರೆ, ದಡದಲ್ಲಿ ಹೋಲಿಂದ ಹೊರಗೆ ಬರೋದನ್ನೇ, ಏಡಿನೇ ಕಾಯ್ತಾ ಇರುತ್ತೆ. ಅವು ಬಂದ ತಕ್ಷಣ ಹಿಡ್ಕೊಂಡು ತಿಂತವೆ. ಇನ್ನೊಂದು ಏನಂದರೆ, ಇಷ್ಟೊತ್ತಲ್ಲೆಲ್ಲ ಫಿಶರ್ಮ್ಯಾನ್ಸು ಈಚೆ ಬರ್ತಾರಲ್ಲ ದಡಕ್ಕೆ, ದಡಕ್ಕೆ ಬಂದಾಗ ಅವರು ಮೀನುಗಳನ್ನೆಲ್ಲ ಬಲೆಯಿಂದ ತೆಗೆದು ತೆಗೆದು ಹಾಕ್ತಾ ಇರ್ತಾರೆ. ಅದ್ರ ಜೊತೆಗೆ ಏಡಿಗಳು, ಫ್ರಾನ್ಸು ಎಲ್ಲ ಇರುತ್ತಲ್ಲ, ಅದ್ರ ಪಾರ್ಟ್ಸ್ ಏನಾದರೂ ಅವರು ಕಿತ್ತು ತೆಗೆದು ಆಚೆ ಬಿಸಾಕಿದಾಗ ಅದನ್ನೆಲ್ಲ ತಿನ್ನೋದಕ್ಕೆ ಈ ನಾಯಿಗಳು ಕಾಯ್ತಾ ಇರ್ತವೆ.
ಹೌದಾ?
ಬಂಗಡೆ ಕಾಯಿನ ಜಂಜಿಗಾಯಿನ.
ಇನ್ನೊಂದು ರೆಡ್ ಕಲರ್, ರೆಡ್ ಬರ್ತದೆ, ರೌಂಡ್, ಅದು ಉರಿತದೆ.
ಅಯ್ಯೋ, ಅದೇ ನಮ್ಗೆ.
ಕಚ್ಚದೆ.
ಹಿಡಿಯುವಾಗ ಹಿಡಿದ್ರೆ ಕಚ್ಚಿದ್ರು.
ಇದು ಅದರ ಮೊಟ್ಟೆ.
ಇಟ್ಕೊಂಡ್ರೆ?
ಅಣ್ಣ, ಇದು ಅದರ ಮೊಟ್ಟೆ.
ಮೊಟ್ಟೆಯಾ? ಹಾಂ ಹಾಂ ಹಾಂ.
ಅಂದ್ರೆ ಈಗ ಏಡಿಗೆ ಒಂದು ಪ್ರೈಸು?
ಫಿಶ್.
ರೇಟಾ?
ಫಿಶಲ್ಲೂ ವೆರೈಟಿ ವೆರೈಟಿ ಫಿಶ್ ಬರುತ್ತಲ್ಲ, ಎಲ್ಲ ಬೇರೆ ಬೇರೆ ರೇಟ್ ಇರುತ್ತೆ.
ಒದ್ದಾಡ್ತಾ ಇದೆ.
ಕಾರ್ ಕಟ್ಟೋಡ.
ಏಡಿ ಹಿಡ್ಕೊಳ್ರಿ ನೋಡೋಣ. ಹಾ, ಏಡಿ ಹಿಡ್ಕೊಳ್ರಿ ನೋಡೋಣ. ಓ, ಏ ಬೇಡ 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 ಬೇಡ. ಯಪ್ಪ, ನೀವು ಬಿಡ್ಬೇಡ್ರಿ ಆಯ್ತಾ?
ನಾನು ಬಿಡೋದಿಲ್ಲ, ಹತ್ರದಿಂದ ಬಾ. ಸುತ್ತ ವಿಡಿಯೋ ಮಾಡು ಹತ್ರದಿಂದ. ದೂರಕ್ಕೆ ಹೋಗ್ಬೇಡ, ಹತ್ರದಿಂದ ವಿಡಿಯೋ ಮಾಡ್ತಾರೆ.
ಯಪ್ಪ, ಹೆಂಗಿದೆ ಇಲ್ಲಿ! ಏನಾದ್ರೂ ಇಟ್ಬಿಟ್ರೆ ಕಟ್ ಮಾಡ್ಬಿಡುತ್ತೆ.
ಮಾಡುತ್ತೆ ಮಾಡುತ್ತೆ, ಇನ್ನು ತೋರ್ಸ.
ಕವರ್ ಕವರ್ ಇಡಿ ಒಂದು ನಿಮಿಷ. ಒಂದ್ ಏಡಿ ಇದ್ಬಿಟ್ರೆ ನಮ್ ಲಗೇಜ್ ಆದ್ರೂ ಕೈ ಕೊಟ್ಬಿಟ್ಟು ಹೋಗ್ಬಿಡು. ಏಡಿ ಇದ್ಬಿಟ್ರೆ ನಮ್ ಲಗೇಜ್ ಆದ್ರೂ ಕೈ ಕೊಟ್ಬಿಡೋದು, ನಾವು ಹೋಗೋದು.
ಹತ್ರದಿಂದ ತೋರ್ಸು.
ಹೆಂಗಿತ್ತು ಎಕ್ಸ್ಪೀರಿಯನ್ಸ್? ನಿಮ್ಮ ಎಕ್ಸ್ಪೀರಿಯನ್ಸ್ ಹೇಳಿ.
ಹೊಸದು ಆ್ಯಕ್ಚುಲಿ.
ಹಾಂ.
ಇದೆಲ್ಲ ಹೊಸದು. ಅಂಡ್ ನನ್ನ ಡ್ರೀಮ್ ಕೂಡ ಈ ಥರ ಫಿಶರ್ಸ್.
ನೀವು ಇಷ್ಟೊಂದು ಸಾಧನೆ ಮಾಡೋದಕ್ಕೆ ಯಾರು ಮೋಟಿವೇಶನ್?
ಅರ್ಲಿ ಮಾರ್ನಿಂಗ್ ಎದ್ದೋಗಿರ್ತಾರೆ ನೋಡಿ, 4 ಗಂಟೆಗೆಲ್ಲ. ಈಗ ಬರ್ತಾ ಇದ್ದಾರೆ ಇವರು ಫಿಶ್ ಅವರು ಬೋಟು.
ಹೋಗ್ಬಿಡುತ್ತೆ ನೋಡ್ರಿ ಅಲ್ವಾ ಬಿಟ್ರೆ? ಹಾಂ, ಬಿಟ್ರೆ ಹೋಗ್ಬಿಡುತ್ತೆ ಅದು.
ಪೈಪ್ ಹಾಕ್ಬಿಟ್ಟು ಎಳ್ಕೊಂತಾರೆ.
ನಾವು ನಮ್ಮ ಕಡೆ ಅಂದರೆ ನಮ್ಮ ಬಯಲುಸೀಮೆ ಕಡೆ ಏನಾದರೂ ಕುಟ್ಟುವಾಗ, ಬೀಸುವಾಗ, ಕೇರುವಾಗ ಹಿಂದಿನವರು, ಹಿಂದಿನ ಕಾಲದವರು ಹಾಡುಗಳನ್ನ ಹೇಳ್ತಾ ಇದ್ರಲ್ಲ, ಅದೇ ಥರನೇ ಇವರು ದೋಣಿನ ಸಮುದ್ರದಿಂದ ಈಚೆ ತರಬೇಕಾದ್ರೆ ಒಗ್ಗಟ್ಟಲ್ಲಿ ತುಳು ಭಾಷೆಯಲ್ಲಿ ಏನೋ ಹೇಳ್ತಾ ಇದ್ರು. ನಮ್ಗೆ ಅರ್ಥ ಆಗಲಿಲ್ಲ, ಬಟ್ ಚೆನ್ನಾಗಿತ್ತು.
ಇವರೆಲ್ಲ ಬೆಳಗಿನ ಜಾವ 3 ಗಂಟೆಗೆಲ್ಲ ಸಮುದ್ರಕ್ಕೆ ಹೋಗ್ಬಿಟ್ಟು ಸಮುದ್ರದ ಆಳದಿಂದ ಮೇಲಕ್ಕೆ ಬಂದಿರುತ್ತಲ್ಲ ಮೀನುಗಳು, ಆಗಲೇ ಹೇಳ್ದಂಗೆ ಮೆಡಿಸಿನಲ್ ಮೀನುಗಳು ಮೇಯ್ನಾಗಿ, ಇವನ್ನೆಲ್ಲ ಹಿಡ್ಕೊಂಡ್ಬಿಟ್ಟು ಸುಮಾರು ಒಂದು 7ರಿಂದ 7:30 ಅಷ್ಟರಲ್ಲಿ ದಡಕ್ಕೆ ಬಂದುಬಿಡ್ತಾರೆ. ಒಂದೊಂದೇ ಬೋಟ್ ಅವ್ರು ಬಂದಾಗ ಅವರು ಫ್ಯಾಮಿಲಿಯವರು ಆ ಬೋಟ್ ಹತ್ರ ಬಂದುಬಿಟ್ಟು ಬಲೆಯಿಂದ ಮೀನನ್ನು ಬಿಡಿಸಿ ಬಿಡಿಸಿ ಹಾಕ್ತಾರೆ. ಬೆಳಗಿನ ಜಾವ ಹೋಗಿ ಸಮುದ್ರದ ದಡದಲ್ಲಿ ಕುತ್ಕೊಂಡು ಅಲೆ ನೋಡೋದೊಂದು ಬೆಸ್ಟ್ ಪಾರ್ಟ್ ಆದರೆ, ಸಮುದ್ರದ ದಡದವರ ಜೀವನ ಅಂದರೆ ಸಮುದ್ರದ ದಡದಲ್ಲಿರೋ ಪ್ರಾಣಿಗಳು, ಪಕ್ಷಿಗಳು, ಹಾಗೆ ಈ ಫಿಶರ್ಮೆನ್ಗಳ ಜೀವನನ ಹತ್ರದಿಂದ ನೋಡಿದ್ದು ಇನ್ನೊಂದು ಬೆಸ್ಟ್ ಪಾರ್ಟ್ ಅಂತಲೇ ಹೇಳ್ಬೋದು. ನನ್ನ ಹಸ್ಬೆಂಡ್ ಕೂಡ ಹೇಳ್ತಿದ್ರು, ಈ ಥರ ಹತ್ರದಿಂದ ಸಮುದ್ರನ ಹಾಗೆ ಸಮುದ್ರದ ದಡದಲ್ಲಿರೋರ ಜೀವನನ ನೋಡೋದು ನನ್ನೊಂದು ಡ್ರೀಮ್ ಆಗಿತ್ತು, ಅದು ಇವತ್ತು ಫುಲ್ಫಿಲ್ ಆಯಿತು ಅಂತ ಹೇಳ್ತಿದ್ರು. ಈ ಮತ್ತು ಬೀಚಿನ ಇನ್ನೊಂದು ಸ್ಪೆಷಾಲಿಟಿ ಏನಪ್ಪ ಅಂದರೆ ಇಲ್ಲಿ ಬಯೋಲುಮಿನಿಸೆನ್ಸ್ ಆಗುತ್ತೆ. ಇಂಡಿಯಾದಲ್ಲಿ 4 ಜಾಗದಲ್ಲಿ 4 ಬೀಚಲ್ಲಿ ಮಾತ್ರ ಬಯೋಲುಮಿನಿಸೆನ್ಸ್ ಆಗೋದು. ಅದಕ್ಕೂ ಕೂಡ ಒಂದು ಸೀಸನ್, ಒಂದು ಟೈಮ್ ಅಂತ ಇರುತ್ತಂತೆ. ಬಟ್ ನಾವು ಹೋದಾಗೇನೋ ಆ ಥರ ಏನೂ ಆಗಿರಲಿಲ್ಲ. ನಾವು ಬೆಳಿಗ್ಗೆ 5:30 5:45 ಹಂಗೆ ಹೋದವರು 8:45 9 ಗಂಟೆವರೆಗೂ ಅಲ್ಲೇ ಇದ್ಬಿಟ್ಟು ಆಮೇಲೆ ಬೀಚಿಂದ ಹೊರಗಡೆ ಬಂದ್ವಿ. ಬೇಗ ಎದ್ದಿದ್ದಕ್ಕೋ ಏನೋ ಸಿಕ್ಕಾಪಟ್ಟೆ ಹೊಟ್ಟೆ ಹಶ್ವಾಗ್ತಿತ್ತು. ಅಲ್ಲೇ ಉಡುಪಿಗೆ ಹೋಗೋ ದಾರಿಲಿ ಒಂದು ವೆಜ್ ಹೋಟೆಲ್ಗೆ ಹೋಗ್ಬಿಟ್ಟು ಟಿಫನ್ ಮಾಡ್ಕೊಂಡು ರೂಮಿಗೆ ಹೋದ್ವಿ. ಇಷ್ಟೇ ಇವತ್ತಿನ ವಿಡಿಯೋ. ವಿಡಿಯೋ ಇಷ್ಟ ಆಗಿದೆ ಅಂದ್ಕೊತೀನಿ, ಹಾಗೆ ಕೊನೆ ತನಕ ನೋಡಿದ್ದೀರಾ ಅಂದ್ಕೊತೀನಿ. ಇಷ್ಟ ಆದರೆ ಪ್ಲೀಸ್ ಒಂದು ಲೈಕ್ ಮಾಡಿ ಅಂತ ಹೇಳ್ತಾ ನೆಕ್ಸ್ಟ್ ವಿಡಿಯೋ ಜೊತೆ ಸಿಗ್ತೀನಿ. Thank you for watching. Bye.